ಕ್ಷೇತ್ರದ ಅಭಿವೃದ್ಧಿ ಮಾಡುವಲ್ಲಿ ಶಾಸಕರು ಹಿಂದೆ ಬಿದ್ದಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ?
ಸಮಸ್ಯೆ ಆಗಿರ್ತಕ್ಕಂಥ ಹಿಂದಿನ ಸರ್ಕಾರ ಕೆಲಸ ಮಾಡಿಸಿದ ಕಾಂಟ್ರಾಕ್ಟಿಗೆ ಬಿಲ್ ಕೊಡದೆ ಇರ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿತ್ತು.
ನುಗ್ಗಿ ಮಂಜುನಾಥ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಹೌದಾ ಅಲ್ವಾ?
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೇಕಂತ ಅಪೇಕ್ಷೆ ನನಗಿದೆ. ಅದನ್ನು ನನ್ನ ಪಕ್ಷದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆನೂ ಕೂಡ ಅಪೇಕ್ಷೆ ಪಟ್ಟು
ಎಲ್ಲ ಅಧಿಕಾರವೂ ನುಗ್ಗಿ ಮಂಜುನಾಥ್ ಒಬ್ಬರಿಗೆ ಬೇಕಾ ಅಂತ?
ನಾವು ಪೂರ್ಣಾವಧಿ ಕಾರ್ಯಕರ್ತರು ಪಕ್ಷದ ಯಾವುದೇ ಸೂಚನೆ ಹಿಂದೆ ಕಡೆ ಇಲ್ಲ. ನಿಮ್ಮ ಚುನಾವಣೆ ಬೇಡಪ್ಪ ಅಂತ ಹೇಳಿದ್ರೆ ಪಕ್ಷದ ಕೆಲಸ ಮಾಡ್ಕೊಂಡಿರ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಈಗ ತಾನೇ ಕೊಪ್ಪ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಆಯ್ಕೆಯಾಗಿರುವ ಹಾಗೆಯೇ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ನುಗ್ಗಿ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ನುಗ್ಗಿ ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಚೆನ್ನಾಗಿದೆ.
ನುಗ್ಗಿ ಮಂಜುನಾಥ್ ಅವರೇ, ಒಂದು ವಾರದ ಹಿಂದಷ್ಟೇ ಏನು ಕೊಪ್ಪ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ. ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ನೀವು ಆಯ್ಕೆಯಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಅಲ್ಲ, ತುಂಬ ಖುಷಿ ಕೊಟ್ಟಿದೆ. ನನ್ನ ಚಟುವಟಿಕೆ, ನನ್ನ ಸಾಮಾಜಿಕ ಬದ್ಧತೆಗಳನ್ನ ನೋಡಿ ಸಾರ್ವಜನಿಕ ಜೊತೆ ಇರ್ತಕ್ಕಂಥ ಸಂಬಂಧಗಳಾದಾದ್ಮೇಲೆ ಪಕ್ಷ ಗುರುತಿಸಿ ಒಂದು ಜವಾಬ್ದಾರಿಯನ್ನು ನಮ್ಗೆ ನೀಡಿದೆ ಅಂತ ಹೇಳಿ ತುಂಬ ಸಂತಸವಾಗಿದೆ.
ಈ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿರೋದು ಎಲ್ಲೋ ಒಂದ್ ಕಡೆ ಇದು ಲಾಭದಾಯಕವಾದ ಹುದ್ದೆನಾ ಅಂತ?
ಅಲ್ಲ, ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದಾಗ ಲಾಭದಾಯಕ ಅಂತ ಏನು ಬರೋದಿಲ್ಲ. ಸಾರ್ವಜನಿಕ ಕ್ಷೇತ್ರ ಅದು ಸೇವಾ ಕ್ಷೇತ್ರ ಅದು.
ಅಲ್ಲ, ಸಾರ್ವಜನಿಕ ಸೇವಾ ಕ್ಷೇತ್ರ ಸೇವಾ ಕ್ಷೇತ್ರ ಹೌದು. ಆದರೆ ಕೆಲವು ನಾಯಕರುಗಳು ನಾವು ಹಿಂದೆ ತುಂಬಾ ಅವಧಿಗಳನ್ನು ನೋಡಿದ್ದೀವಿ. ಅದನ್ನ ಒಂದು ಲಾಭದಾಯಕವಾಗಿ ಹುದ್ದೆಯಾಗಿ ಅದನ್ನ ಒಂದು ಉದ್ಯಮವನ್ನಾಗಿ ಕೂಡ ಕೆಲವರು ಮಾಡ್ಕೊಂಡಿದ್ರು. ಒಳ್ಳೆ ಆದಾಯ ಕೂಡ ಕೆಲವರಿಗೆ ಬರ್ತಾ ಇತ್ತು. ಆ ಹಂತದಲ್ಲಿ ಏನಾದ್ರು ಒಂದು ಲಾಭದಾಯಕವಾಗಿದೆಯಾ ಕೇಳಿದ್ ನಾನು.
ಅಲ್ಲ, ಒಂದು ಅಭಿಷೇಕ್ ಅವರೇ, ನೀವು ಹೇಳೋ ಮಾತಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಸಾಮಾಜಿಕ ಕ್ಷೇತ್ರ ಅನ್ನೋದೇ ಸೇವಾ ಕ್ಷೇತ್ರ ಇದು, ರಾಜಕೀಯ ಕ್ಷೇತ್ರ ಅನ್ನೋದು ಸೇವಾ ಕ್ಷೇತ್ರ, ಇದನ್ನ ಲಾಭದಾಯಕ ಕ್ಷೇತ್ರ ಅಂದ್ರೆ
ಎಸ್, ನೀವು ರಾಜಕೀಯ ಕ್ಷೇತ್ರ ಅನ್ನೋದು ಸೇವಾ ಕ್ಷೇತ್ರ ಅನ್ನೋದು ಒಂದು ಇತ್ತು ಒಂದು ಕಾಲದಲ್ಲಿ. ರಾಜಕೀಯ ಆಗಿರ್ಬೋದು, ಸಮಾಜದ ಸೇವೆ ಸೇವಾ ಕ್ಷೇತ್ರ ಅಂತ ಹೋಗ್ತಾ ಇದ್ರು. ಆದ್ರೆ ಈಗ ಯಾರು ಕೂಡ ರಾಜಕೀಯವನ್ನ ಸಮಾಜ ಸೇವೆ ಅಂತ ಒಪ್ಪಿಕೊಳ್ಳುವಂತಹ ದಡ್ರು ಯಾರು ಇಲ್ಲ ಅಂತ ಹೇಳ್ಕೊಳ್ತೀವಿ. ರಾಜಕೀಯಕ್ಕೆ ಬರುವಂತರು ಬಹುತೇಕ ಹಣವನ್ನ ಹಾಕಿ ಹಣವನ್ನು ತೆಗೆಯಕ್ಕೆ ಬರ್ತಾರ ಅನ್ನೋದು ಬಹುತೇಕ ಸಾರ್ವಜನಿಕರ ಮುಂದೆ ಇದೆ.
ಇಲ್ಲಿ ಒಂದು ಪ್ರಶ್ನೆ ನೀವು ನಾನು ನಿಮಗೆ ಅರ್ಥ ಮಾಡ್ಕೊಳ್ತಾ ಹೇಳ್ಬೇಕು. ನನ್ನ ಪ್ರಶ್ನೆ, ಎಲ್ಲ ಕ್ಷೇತ್ರದಲ್ಲೂ ನೀವು ಹೇಳ್ತಕ್ಕಂಥ ಲಾಭದಾಯಕವಾಗಿ ಯೋಚನೆ ಮಾಡ್ತವ್ರು ಇದ್ದಾರೆ, ಸೇವಾ ಮಾಡ್ತಕ್ಕಂಥ ಕ್ಷೇತ್ರ
ನುಗ್ಗಿ ಮಂಜುನಾಥ್ ಅವರು ಯಾವ ಮನೋಭಾವಕ್ಕೆ ಸೇರಿದವರು?
100ಕ್ಕೆ 100%, 100ಕ್ಕೆ 100ರಷ್ಟು ನಾನು ಸೇವಾ ಕ್ಷೇತ್ರ ಅಂತ ಆಯ್ಕೆ ಮಾಡ್ಕೊಂಡು ಬಂದಿದ್ದೆ ಹೊರತು
ಅಂದ್ರೆ ಲಾಭದಾಯಕವಾಗಿ ವರ್ಗಾವಣೆ ಆಗಲ್ಲ ಹಾಗಾದ್ರೆ?
100% ಆಗೋದಿಲ್ಲ. ಲಾಭದಾಯಕ ವರ್ಗಾವಣೆ ಮಾಡೋದಂತ 100ಕ್ಕೆ 100% ನಾವು ಉದ್ಯಮವನ್ನು ವ್ಯವಹಾರನೇ ಮಾಡ್ಕೊಂಡು ಜೀವನ ಮಾಡ್ಬೋದಾಗಿ ಸೇವಾ ಕ್ಷೇತ್ರಕ್ಕೆ ಬರೋಂಥ ಅವಶ್ಯಕತೆ ಏನಿರಲಿಲ್ಲ. ಅಥವಾ ಈ ಮುಖವಾಡ ಹಾಕೊಂಡು ಸೇವಾ ಕ್ಷೇತ್ರದ ಮುಖವಾಡ ಹಾಕೊಂಡು ಲಾಭದಾಯಕ ಮಾಡ್ತಕ್ಕಂಥ ಉದ್ದೇಶ ಇಲ್ಲ.
ಈಗ ಸೇವಾ ಕ್ಷೇತ್ರದಲ್ಲಿ ಮುಖವಾಡ ಹಾಕೊಂಡಿರೋರು ಯಾರಾಗಾದ್ರೆ?
ಅಲ್ಲ, ಸೇವಾ ನೀವು ಹೇಳಿದಂಥ ಉದಾಹರಣೆ ಉಲ್ಲೇಖ ಇದೆಯಲ್ಲ, ಸೇವಾ ಕ್ಷೇತ್ರದಲ್ಲಿ ಮುಖವಾಡ ಹಾಕೊಂಡು ದುಡ್ಡು ಮಾಡ್ಕೊಂಡ್ರು ಅಂತ ಹೇಳಿದ್ರಲ್ಲ ಅವರೇ.
ಅಲ್ಲ, ನಾನು ಮುಖವಾಡ ಹಾಕೊಂಡ್ರ ಅಂತ ಹೇಳಿಲ್ಲ, ಮುಖವಾಡ ಅನ್ನೋ ಪದವನ್ನು ಬಳಸಿಲ್ಲ ನಾನು.
ನೀವು ಹೇಳಿದ್ರಿ ಮತ್ತೆ
ನಾನು ಹೇಳಿರುವಂತದ್ದು ಉದ್ಯಮವಾಗಿ ಮಾಡ್ಕೊಂಡಿದ್ದಾರ ಕೇಳಿರುವಂತದ್ದು.
ನೀವು ಹಿಂದೆ ಲಾಭ ಅಲ್ಲ, ನೀವು ಹೇಳಿದ ಶಬ್ದ ಏನಿತ್ತಂದ್ರೆ, ಹಿಂದೆ ಇದನ್ನ ಅಕ್ರಮವಾಗಿ ಇದನ್ನ ಲಾಭದಾಯಕ ಒಂದು ಹುದ್ದೆ ಅಂತ ಮಾಡ್ಕೊಂಡಿದ್ರು ಅಕ್ರಮ ಸಕ್ರಮ ಅಂತ ನೀವು ನನಗೆ ಪ್ರಶ್ನೆ ಕೇಳಿದಾಗ ನಾನು ಹೇಳಿದೆ, ಆ ಥರ ಮಾಡ್ಕೊಂಡಿದ್ರೆ ಅವರು ಸೇವಾ ಕ್ಷೇತ್ರಕ್ಕಿಂತ ವ್ಯವಹಾರ ಕ್ಷೇತ್ರಕ್ಕೆ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಮುಖವಾಡಕ್ಕೂ ಉದ್ಯಮಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನುಗ್ಗಿ ಮಂಜುನಾಥ್ ಅವರೇ, ಈಗ ನೀವು ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ. ಸಾರ್ವಜನಿಕರು ನಿಮ್ಮಿಂದ ಏನು ಅಥವಾ ಈಗ ಒಂದು ಫಲಾನುಭವಿಗಳಂತ ಇರ್ತಾರೆ. ಈಗ ಎಷ್ಟೋ ವರ್ಷಗಳಿಂದ ಒಂದು ಹಕ್ಕುಪತ್ರಕ್ಕೆ ಅರ್ಜಿ ಹಾಕಿ ಹಕ್ಕುಪತ್ರ ಸಿಗದೆ ಒದ್ದಾಡ್ತಾ ಇರ್ತಾರೆ.
ಹೌದು,
ಇಂಥವರಿಗೆ ನಿಮ್ಮ ಒಂದು ಅವಧಿಯಲ್ಲಿ ಏನ್ ನಿರೀಕ್ಷೆ ಮಾಡ್ಬೋದು ಅವರು?
ಅಲ್ಲ, ಬಗರ್ಕುಂ ಚಳುವಳಿ ಇದು ಏನು ಬಗರ್ಕುಂ ಸಾಗುವಳಿದಾರ ಇದ್ದಾರಲ್ಲ, ಅವರು ಇರ್ತಕ್ಕಂಥ ಪ್ರದೇಶದಲ್ಲಿರ್ತಕ್ಕಂಥ ವಾಸದಲ್ಲಿರ್ತಕ್ಕಂಥ ಜಾಗದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪ್ರದೇಶವನ್ನು ಕೃಷಿ ಮಾಡಿಕೊಂಡು ತಲೆಮಾರುಗಳಿಂದ ಬಂದಿರ್ತಾರೆ. ಅದು ನಿರುದ್ಯೋಗ ಸಮಸ್ಯೆ ಅಂತ ಇರ್ಬೋದು, ಹಸುವಿನ ಸಮಸ್ಯೆ ಒಂದು ಇರ್ಬೋದು, ಅಥವಾ ಕೃಷಿ ಮೇಲೆ ಇರ್ತಕ್ಕ ತುಡಿತದಿಂದ ಸಹಜವಾಗಿ ರೈತ ಇವತ್ತು 100 ಗಿಡ ನೆಟ್ಟಿದ್ದ, ಇನ್ನು 2 ಎಕರೆ ಇತ್ತು, ನಾನು ಇನ್ನೊಂದು ಎಕರೆ ಕೃಷಿ ಮಾಡ್ಕೊಂಡು ಹೋಗೋಣ, ಇನ್ನೊಂದು ಎಕರೆ ಕಾಫಿ ಮಾಡ್ಕೊಂಡು ಹೋಗೋಣ ಅಂತ ಈ ಥರ ಕೃಷಿನಲ್ಲಿ ಅಭಿವೃದ್ಧಿ ಹೊಂದೋ ದೃಷ್ಟಿಯಿಂದ ಮಾಡಿರ್ತಾರೆ. ಅದು ಅವ್ರಿಗೆ ಅಕ್ರಮ ಅಂತ ಗೊತ್ತಿಲ್ಲ, ಸಕ್ರಮ ಅಂತ. ಬಹುತೇಕ ಜನ ಟ್ರೆಡಿಷನಲ್ ಕೃಷಿಕರು, ಅಂದರೆ ಪಾರಂಪರಿಕ ಕೃಷಿಕರು ಇದನ್ನ ಪರಿವರ್ತನೆ ಮಾಡ್ಕೊಂಡು ಮಾಡಿಕೊಂಡಿರ್ತಾರೆ. ಅವರಿಗೆ ನಿಜವಾಗಿ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸ್ವಲ್ಪ ತೊಡಕಿದೆ, ಅದನ್ನು ಕೂಡ ಬಗೆಹರಿಸಿ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕೆ ಅಂತ
ಕಳೆದ 1-2 ವರ್ಷಗಳನ್ನು ಗಮನಿಸಿದ್ರೆ ಒಂದು ಹಕ್ಕುಪತ್ರವೂ ಕೂಡ ಸಿಗ್ತಾ ಇಲ್ಲ ಯಾರಿಗೂ. ಕಳೆದ ಒಂದು ಈಗ ಚುನಾವಣೆ ಮುಗಿದ ನಂತರ ಯಾರಿಗೂ ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ.
ಚುನಾವಣೆ ಮುಗಿಯಕ್ಕಿಂತ ಮೊದಲು ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಅಶೋಕ್ ಅವರು ಕಂದಾಯ ಸಚಿವರಾಗಿದ್ದಾಗ ಒಂದು ಜಿಲ್ಲಾಧಿಕಾರಿಗಳಿಂದ ಆದೇಶ ಬಂದಿದೆ, ಯಾವುದೇ ಹಕ್ಕುಪತ್ರವನ್ನು, ಯಾವುದೇ ಮನೆಗೆ ಸಂಬಂಧಪಟ್ಟ ಹಕ್ಕುಪತ್ರವನ್ನು ಕೂಡ ಅಥವಾ ಜಮೀನಿಗೆ ಸಂಬಂಧಪಟ್ಟ ಹಕ್ಕುಪತ್ರವನ್ನು ಕೂಡ ಅರಣ್ಯ ಇಲಾಖೆಯನ್ನ ಅಭಿಪ್ರಾಯ ಪಡೆಯದೆ ಹಕ್ಕುಪತ್ರ ಕೊಡಬಾರ್ದು ಅನ್ನೋ ಸಂಪೂರ್ಣ ಸ್ಪಷ್ಟ ಸೂಚನೆಯನ್ನ ತಹಸೀಲ್ದಾರ್ಗಳು ಜಿಲ್ಲಾಧಿಕಾರಿಗಳ ಮುಖಾಂತರ ಬಂದಿದೆ. ಇದನ್ನ ಉಲ್ಲಂಘಿಸಿಕೊಡ್ಲಿಕ್ಕೆ ತಹಸೀಲ್ದಾರ್ಗೆ ಯಾವುದೇ ರೀತಿಯಾದಂಥ ಅವಕಾಶಗಳಿಲ್ಲ.
ಈಗ ಆ ಒಂದು ಕಾನೂನಿಗೆ ತಿದ್ದುಪಡಿ ತರುವ ಸಾಹಿತ್ಯ ಏನಾದರೂ ಇದೆಯಾ?
ಅಲ್ಲ, ಅದನ್ನು ಚರ್ಚೆ ಮಾಡಲೇಬೇಕು. ಅದೇ ಕಾನೂನು ಅಂತ ಇಟ್ಕೊಂಡಿದ್ರೆ ಯಾವ ಕಾರಣಕ್ಕೆ ಕೊಡ್ಲಿಕ್ಕಾಗಲ್ಲ. ಕಾರಣ ಏನಂತ ಹೇಳಿದ್ರೆ, ಬಹುತೇಕ ಜಾಗಗಳು ಬೈಫರ್ಕೇಟ್ ಆಗಿಲ್ಲ. ಅರಣ್ಯ ಇಲಾಖೆ ಜಾಗ ಯಾವುದು, ಕಂದಾಯ ಇಲಾಖೆ ಜಾಗ ಯಾವುದು ಅಂತೇಳಿ ಇನ್ನೂ ಬೈಫರ್ಕೇಟ್ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರ ನಮ್ಮೆಲ್ಲರ ಒತ್ತಾಯದ ಮೇರೆಗೆ ನಮ್ಮ ಶಾಸಕರುಗಳು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು ಸರ್ಕಾರದ ಒತ್ತಡ ತಂದ ಪ್ರಯತ್ನವಾಗಿ ಈಗ ಈ ಜಿಲ್ಲೆಗೆ 15 ಜನ ವಿಶೇಷವಾದ ಸರ್ವೆ ಹಾಕಿದ್ದಾರೆ. ಈಗ ಸರ್ವೆ ಮಾಡಿಬಿಟ್ಟು ಫಸ್ಟು ಅರಣ್ಯ ಇಲಾಖೆ ಜಾಗ ಯಾವುದು, ಕಂದಾಯ ಇಲಾಖೆ ಜಾಗ ಅಂತ ಹೇಳಿ ಬೈಫರ್ಕೇಟ್ ಆಗ್ಬೇಕು. ಬೈಫರ್ಕೇಟ್ ಆದ ನಂತರ ಯಾವ ಜಾಗ ಯಾವ್ದು ಬಂದ ಮೇಲೆ ಮತ್ತೆ ಒಂದು ಹಂತಕ್ಕಂಥ ಪ್ರಕ್ರಿಯೆ ಆಗಿದೆ. ಹಾಗಾಗಿ ವಿಶೇಷವಾಗಿ 15 ಜನ ಸರ್ವೇರ್ನ ಯಾರನ್ನ ಅಪಾಯಿಂಟ್ಮೆಂಟ್ ಮಾಡಿ ಸರ್ಕಾರ ಕಳಿಸಿದೆ, ಅವರಿಗೆ ನಾನು ಅಭಿನಂದಿಸ್ತೀನಿ.
ನುಗ್ಗಿ ಮಂಜುನಾಥ್ ಅವರೇ, ನೀವು ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ನಿಮ್ಗೆ ಗೊತ್ತಾಗುತ್ತೆ ಈಗ ಒಂದು ತಾಲೂಕು ಅಂತ ಬಂದಾಗ ಯಾವ ರೀತಿ ಅಭಿವೃದ್ಧಿ ಆಗಬೇಕು, ಎಲ್ಲಿಗೆ ಅನುದಾನ ಬೇಕೋ ಗೊತ್ತಾದ. ಆದ್ರೆ ಎಲ್ಲೋ ಒಂದ್ ಕಡೆ ಚುನಾವಣೆ ಮುಗಿದು 8 ತಿಂಗಳುಗಳು ಕಳೆದಿದೆ, ಮನೆಗೆ 8 ತಿಂಗಳಾಗಿದೆ ಈಗ. ಆದ್ರೆ ಎಲ್ಲೋ ಒಂದ್ ಕಡೆ ಅನುದಾನಗಳು ಬರ್ತಾ ಇಲ್ಲ, ರಸ್ತೆಗಳು ಕಿತ್ತೋಗಿದಾವೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಇದು ತಾಲೂಕಿನ ಅಭಿವೃದ್ಧಿ ಆಗಿರ್ಬೋದು, ಕ್ಷೇತ್ರದ ಅಭಿವೃದ್ಧಿ ಮಾಡುವಲ್ಲಿ ಶಾಸಕರು ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಸ್ತಾ ಇಲ್ವಾ ನಿಮ್ಗೆ?
ಇಲ್ಲಿ ಶಾಸಕರನ್ನು ದೂರ್ತಕ್ಕಂಥ ಪ್ರಶ್ನೆ ಇಲ್ಲ ಅಭಿಷೇಕ್ ಅವರೇ.
ಅಲ್ಲ, ಕ್ಷೇತ್ರದ ಜವಾಬ್ದಾರಿ ಶಾಸಕರದ್ದು ತಾನೆ.
ಅಲ್ಲ, ನಾನು ಪ್ರಶ್ನೆ ಉತ್ತರ ಕೊಡ್ತೀನಿ ನಿಮ್ಮ ಪ್ರಶ್ನೆಗೆ, ಅದಕ್ಕೆ ನಾನು ಹೇಳ್ತೀನಿ. ಹಿಂದಿನ ಸರ್ಕಾರ ಅವೈಜ್ಞಾನಿಕವಾಗಿ ಬಜೆಟ್ ಮಂಡನೆ ಮಾಡಿ ಅನುದಾನಗಳನ್ನ ಬಿಡುಗಡೆ ಮಾಡ್ತಾನೆ ಕೆಲಸ ಮಾಡಿಸಿ ಈ ಕ್ಷೇತ್ರದಲ್ಲಿ ಆಗಲಿ ಇಡೀ ರಾಜ್ಯದಲ್ಲಿ ಸುಮಾರು 35,000ದಿಂದ 45,000 ಕೋಟಿ ಕಾಂಟ್ರಾಕ್ಟರ್ ಬಿಲ್ಲನ್ನು
ಎಸ್, ನೀವು ಹೇಳಿದೋಗ್ತೀನಿ, ಹಿಂದಿನ ಸರ್ಕಾರ ಸರಿಯಾಗಿ ಮಾಡಿಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂದಿದ್ದಕ್ಕೆ ರಾಜ್ಯದ ಜನತೆ ಅವ್ರನ್ನ ಮನೆ ಕಳಿಸಿರೋದು, ಬದಲಾವಣೆ ಮಾಡಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿರೋದು. ಈಗ ನೀವು 8 ತಿಂಗಳಿಂದ ಏನು ಮಾಡಿಲ್ಲ ಅಂದ್ರೆ ಜನ ಏನ್ ನಿರೀಕ್ಷೆ ಇಡ್ಬೋದು ನಿಮ್ಮ ಮೇಲೆ?
ನಿಮಗೆ ಒಂದು ಅಭಿಪ್ರಾಯ ನಾನು ಸ್ಪಷ್ಟಪಡಿಸ್ತೀನಿ ಅಭಿಷೇಕ್ ಅವರೇ. ಹಿಂದಿನ ಸರ್ಕಾರ ತಪ್ಪುಗಳು ಮಾಡಿದೆ, ಅದಕ್ಕೆ ನಾವು ಜವಾಬ್ದಾರಿ ಅಥವಾ ನಮಗೇನು ಜವಾಬ್ದಾರಿ ಇಲ್ಲ ಅಂತಲ್ಲ. ಆ ತಪ್ಪುಗಳನ್ನ ಸರಿಪಡಿಸಿ, ಆ ತಪ್ಪುಗಳ ನ್ಯೂನತೆಗಳು ಸರಿಪಡಿಸೋಕ್ಕೋಸ್ಕರ ನಮ್ಮ ಕರ್ನಾಟಕ ಜನತೆ 136 ಸೀಟ್ ಕೊಟ್ಟು ಅಧಿಕಾರ ಕೊಟ್ಟು ಸ್ಪಷ್ಟ ಅಧಿಕಾರ ಕೊಟ್ಟಿದ್ದಾರೆ.
ಆಮೇಲೆ ಪ್ರಥಮ ಆದ್ಯತೆ ಇವರೆಲ್ಲ ಚಾಲೆಂಜ್ ಮಾಡಿರ್ತಕ್ಕಂಥ ವಿರೋಧ ಪಕ್ಷ ಚಾಲೆಂಜ್ ಮಾಡಿ ಯಾವ ಕಾರಣಕ್ಕೂ ನಾವು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿನ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಆಗಲ್ಲ. ದೊಡ್ಡ ದೊಡ್ಡದು ಎಪಿಸೋಡಲ್ಲಿ ಚರ್ಚೆ ಮಾಡಿ ಡಿಬೇಟಲ್ಲಿ ಟಿವಿಲಿ ಚರ್ಚೆ ಮಾಡಿದ್ರು ಕೂಡ ಎಲ್ಲರೂ ಸಖೇದ ಆಶ್ಚರ್ಯ ಆಗಂಗೆ, ಎಲ್ಲರೂ ಸಖೇದ ಆಶ್ಚರ್ಯ ಆಗಂಗೆ ಯೂನಿವರ್ಸಲ್ ಡೆವಲಪ್ಮೆಂಟ್, ಜಾಗತಿಕ ಬದಲಾವಣೆ ಅಂತೇಳಿ ಪ್ರಪಂಚದಾದ್ಯಂತ ವಿದೇಶದಲ್ಲಿ ಇರ್ತಕ್ಕಂಥ, ಯುರೋಪ್ ಕಂಡ್ರಿ ಇರ್ತಕ್ಕಂಥ ರೀತಿಯಲ್ಲಿ ಜನರ ಆರ್ಥಿಕ ಗುಣಮಟ್ಟ ವಿಶೇಷವಾಗಿ ಏರಿಸಬೇಕು ಅಂತ ಕಾರಣಕ್ಕೋಸ್ಕರ, ವಿಶೇಷವಾಗಿ ಯಾರಿಗೆ ಹೇಳಿ ಸಾಮಾನ್ಯ ಜನರಿಗೆ. ಒಂದು ಸಮೀಕ್ಷೆ ಪ್ರಕಾರ ಜನರ ಜೀವನ ನೆಗೆಟಿವ್ ಹೋಗಿದ್ದು, ನೆಗೆಟಿವ್ ಹೋದ್ರೆ ನಿಮ್ಗೆ ವರ್ಷಕ್ಕೆ 12 ಲಕ್ಷ ಇನ್ಕಮ್ ಬಂದರೆ 13 ಲಕ್ಷ ಖರ್ಚು ಬಂದರೆ ಅದು ನೆಗೆಟಿವ್ ಜೀವನ ಅಂತಾರೆ. ಆ ಮಟ್ಟಕ್ಕೆ ಬಡ ಜನರು ತಲುಪಿದ ಆಧಾರದ ಮೇಲೆ ಈ ಗ್ಯಾರಂಟಿ ಸ್ಕೀಮಿನ ಆರ್ಥಿಕ ಅಭಿವೃದ್ಧಿ, ಸಮುದಾಯಗಳ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ದೃಷ್ಟಿಯಿಂದ ಈ
ಅಂದ್ರೆ ನಿಮ್ ಪ್ರಕಾರ ಗ್ಯಾರಂಟಿನೇ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ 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 ಗ್ಯಾರಂಟಿ ಅಭಿವೃದ್ಧಿ ಅಂತಲ್ಲ, ವೈಯಕ್ತಿಕ ಅಭಿವೃದ್ಧಿ ಇದೆ. ಜನ ಸಾಮಾನ್ಯ ತಲೆ ಈ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತಾರೆ. ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗಿದೆ, ತಲೆ ಆದಾಯ ಜಾಸ್ತಿ ಆಗಿದ್ರೆ ದೇಶದ ಆದಾಯ ಲೆಕ್ಕಕ್ಕೆ ಬರೋದಿಲ್ಲ.
ಅಂದ್ರೆ ಗ್ಯಾರಂಟಿಗಳಿಗೆ ಹಣವನ್ನ ನೀಡಿದ ಪರಿಣಾಮ ಅಭಿವೃದ್ಧಿ ಕೆಲಸಗಳಿಗೆ ಹಣ ನೀಡಕ್ ಆಗ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ?
ಇಲ್ಲ, ತಪ್ಪು. ಗ್ಯಾರಂಟಿಗೆ ಸಂಪೂರ್ಣವಾಗಿ ಸನ್ನದ್ಧರಾಗಿ ಸಿದ್ದರಾಮಯ್ಯನವರು ಈ ರಾಜ್ಯದ ದಾಖಲೆ ಬಜೆಟ್ ಮಂಡಿಸ್ತಕ್ಕಂಥ ಸಿದ್ದರಾಮಯ್ಯನವರು ಅದನ್ನೆಲ್ಲ ಲೆಕ್ಕಾಚಾರ ಮಾಡಿ ಅದನ್ನು ಅವರು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. ಏನು ಚುನಾವಣೆ ಗಿಮಿಕ್ಕಿಗೋಸ್ಕರ ಗ್ಯಾರಂಟಿ ಘೋಷಣೆ ಮಾಡಿದ್ದಲ್ಲ, ಅದು ಇಂಪ್ಲಿಮೆಂಟೇಷನ್ ಮಾಡಿದಾರಲ್ಲ 7 ತಿಂಗಳೊಳಗೆ, ಅದು ಸಾಧನೆ. ಇದಕ್ಕೆ ಸಮಸ್ಯೆ ಆಗಿರ್ತಕ್ಕಂಥ ಹಿಂದಿನ ಸರ್ಕಾರ ಕೆಲಸ ಮಾಡಿಸಿ ಕಾಂಟ್ರಾಕ್ಟಿಗೆ ಬಿಲ್ ಕೊಡದೇ ಇರ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿದ್ಬಿಟ್ರೆ ಅದನ್ನು ಈಗಾಗಲೇ ಪರಿವರ್ತಿಸಿ ಈಗ ನಿನ್ಗೆ ನಂಗೆ ತಿಳಿದ ಮಟ್ಟಿಗೆ ಈಗ ಕೆಲವೇ ದಿನಗಳಲ್ಲಿ 25 ಕೋಟಿ ಎಲ್ಲ ಕ್ಷೇತ್ರದ ಶಾಸಕರಿಗೆ ಕೊಡ್ತಕ್ಕಂಥ ಕೆಲಸನೂ ಕೂಡ
ಅಂದ್ರೆ ಎಲ್ಲ ಕ್ಷೇತ್ರದ ಶಾಸಕರಿಗೆ ಬರತ್ತಾ ಅಥವಾ ಬರೀ ಕಾಂಗ್ರೆಸ್ ಶಾಸಕರು ಇರುವಂತಹ ಕ್ಷೇತ್ರಗಳಿಗೆ ಮಾತ್ರ ಸಿಗುತ್ತಾ ಅಂತ ಪ್ರಶ್ನೆ ಇರುವಂತದ್ದು ಅದೇ ಈಗ.
ಈಗ ಇಲ್ಲಿ ಮಾಧ್ಯಮದವರಿಗೆ ಏನಾಗಿದೆ ಅಂತ ಹೇಳಿದ್ರೆ ಅಭಿಷೇಕ್ ಅವರೇ, ಆಪರೇಷನ್ ಕಮಲದ ಟೈಮಲ್ಲಿ ಬರೀ ಬಿಜೆಪಿ ಶಾಸಕರಿಗೆ ಅನುದಾನ ಕೊಟ್ಟು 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 ನೀವು ನೋಡ್ಬಿಟ್ಟು ಕೆಲವು
ಅಲ್ಲ, ಆಪರೇಷನ್ ಕಮಲದಲ್ಲಿ ಕಾಂಗ್ರೆಸ್ ಶಾಸಕರೇ ಕೊಟ್ಟಿರುವಂತದ್ದು, ಬಿಜೆಪಿ ಶಾಸಕರಿಗಲ್ಲ.
ಅಲ್ಲಲ್ಲ ಅಲ್ಲ ಆ ರೀತಿ ಪರಿಪಾಠ ನೋಡಿ ನೀವು ಕಾಂಗ್ರೆಸ್ ಆ ಥರ ಮಾಡಿ, ಕಾಂಗ್ರೆಸ್ ಆ ಥರ ಮಾಡಲ್ಲ. ಸಿದ್ದರಾಮಯ್ಯ ಸರ್ಕಾರ ಸಮುದಾಯದ ಬೆಳವಣಿಗೆಗೋಸ್ಕರ ಸಮುದಾಯದ ಅಭಿವೃದ್ಧಿ ಎಲ್ಲ ಕ್ಷೇತ್ರ ಜನರಿಗೆ 224 ಕ್ಷೇತ್ರದ ಜನರಿಗೆ ಕೂಡ ಅಭಿವೃದ್ಧಿ ಅನುದಾನ ಹಂಚುತ್ತೆ. ಯಾಕಂದ್ರೆ ನೀವು ಸಿದ್ದರಾಮಯ್ಯ ರಾಜಕೀಯ ಹೊರತಾಗಿ ಕೂಡ ಎಲ್ಲರೂ ಯಾಕೆ ಸಿದ್ದರಾಮಯ್ಯ ಒಪ್ಕೊಳ್ತಾರೆ, ಆಡಳಿತ ಒಪ್ಕೊಳ್ತಾರೆ ಅಂದ್ರೆ ಈ ಎಲ್ಲ ಗುಣಗಳಿರೋಕ್ಕೋಸ್ಕರ. ರಾಗದ್ವೇಷ ಅಸೂಯೆ ಬಿಟ್ಟು ರಾಜಕಾರಣ ಮಾಡೋದ್ರಿಂದ ಅದನ್ನು ಒಪ್ಕೊಳ್ತಾರೆ.
ನುಗ್ಗಿ ಮಂಜುನಾಥ್ ಅವರೇ, ಈಗ ತಾನೇ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನಕ್ಕೆ 7 ವರ್ಷಗಳ ಕಾಲ ಅಧಿಕಾರ ಏನು ಅಧ್ಯಕ್ಷರಾಗಿದ್ದಂತಹ ಸುಧೀರ್ ಕುಮಾರ್ ಮುರಳಿ ಅವರು ರಾಜೀನಾಮೆ ನೀಡಿದ್ದಾರೆ. ಮುಂದೆ ಬರ್ತಿರುವಂತಹ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನು ಆಯ್ಕೆ ಕೆಲವೇ ದಿನಗಳಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ನುಗ್ಗಿ ಮಂಜುನಾಥ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಹೌದಾ ಅಲ್ವಾ?
ಇಲ್ಲ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆಗ್ತಕ್ಕಂಥ ಅಪೇಕ್ಷೆ ನನಗೂ ಇದೆ, ಅದರಲ್ಲೇನು ಎರಡನೇ ಮಾತಿಲ್ಲ. ಪಕ್ಷ ಏನು ತೀರ್ಮಾನ ತೆಗೆದುಕೊಂಡು ನಾವು ಬದ್ಧರಾಗಿದ್ದೇವೆ. ಅದು ನಾವು ಹಿಂದಿನಲ್ಲೂ ಪಕ್ಷದ ಒಂದು ಶಿಸ್ತಿನ ಸಿಪಾಯಿ ಕೆಲಸ ಮಾಡ್ಕೊಂಡು ಬಂದವರು. ನಾವು ಪಕ್ಷದ ಅಡಿಪಾಯ NSVಯಿಂದ ಇಲ್ಲಿವರೆಗೆ ಕಾಂಗ್ರೆಸ್ನ ಎಲ್ಲಿ ವಿವಿಧ ಸ್ಥಳಗಳಲ್ಲಿ ಯೂತ್ ಕಾಂಗ್ರೆಸ್ ಇರ್ಬೋದು, NSV, Sevadal, Koppa block Congress ಸೆಕ್ರೆಟರಿಯಾಗಿ, ಬ್ಲಾಕ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿಯಾಗಿ, ಕ್ಷೇತ್ರದ ಚುನಾವಣಾ ಸಮಿತಿ ವಕ್ತಾರರಾಗಿ, ಸಹ ವಕ್ತಾರರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರೋದ್ರಿಂದ ಮತ್ತು ಕಾಂಗ್ರೆಸ್ ವಿಚಾರ ನಾವು ಒಪ್ಕೊಂಡಂಥವ್ರು, ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ವಿಚಾರನ ಸ್ಪಷ್ಟವಾಗಿ ಒಪ್ಕೊಂಡಂಥ ಜನ ನಾವು. ಹಾಗಾಗಿ ನಮಗೆ ಕಾಂಗ್ರೆಸ್ ವಿಚಾರಧಾರಣೆ ಮುಖ್ಯ ಹೊರತು ಬೇರೆಲ್ಲ ಮುಖ್ಯ ಅಲ್ಲ. ಆದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೇಕಂತ ಅಪೇಕ್ಷೆ ನನಗಿದೆ. ಅದನ್ನು ನನ್ನ ಪಕ್ಷದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆನೂ ಕೂಡ ಅಪೇಕ್ಷೆ ಪಟ್ಟು ಕೇಳ್ತೀನಿ.
ಅಂದ್ರೆ ಕೇಳಿದೀರಾ ಆಲ್ರೆಡಿ ಈಗ?
ಅಲ್ಲ, ಅದು ನಮ್ಮ ಪಕ್ಷ ವೇದಿಕೆ ಕೇಳುತ್ತೆ, ಅದು ನಾವು ಕೇಳ್ತೀವಿ, ಅಭಿಪ್ರಾಯ ಕೇಳ್ತಾರೆ, ಅವಾಗ ನಾವು ಕೇಳಿ ಹೇಳ್ತೀವಿ. ಒಂದು ಹಿಂದೆ ಕೂಡ ಬ್ಲಾಕ್ ಕಾಂಗ್ರೆಸ್ ಸುಧೀರ್ ಕುಮಾರ್ ಅಧ್ಯಕ್ಷ ಆದ ಸಂದರ್ಭದಲ್ಲೂ ಕೂಡ ನಾನು ಆಗ್ಬೇಕಂತ ಬಯಸಿದ್ದೆ. ಪಕ್ಷ ಸುಧೀರ್ ಕುಮಾರ್ ಅವ್ರನ್ನ ಮಾಡ್ತಾರೆ, ನಾವು ಒಪ್ಕೊಂಡು ಅವ್ರ ಜೊತೆ ಕೆಲಸ ಮಾಡಿದ್ದೀವಿ.
ನುಗ್ಗಿ ಮಂಜುನಾಥ್ ಅವರೇ, ಈಗ ನೀವು ಮಾತಾಡ್ತಾ ಹೇಳಿದ್ರೆ ನಾನು ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿದ್ರಿ. ಈಗ ಚುನಾವಣೆ ಸಂದರ್ಭದಲ್ಲಿ ರಾಜೇಗೌಡರು ಹಾಗೂ ಕೊಪ್ಪದ ಒಂದು ಇಬ್ಬರು ಮುಖಂಡರುಗಳು ಜೈಪುರದ ಒಂದು ರೆಸಾರ್ಟ್ ನಲ್ಲಿ ಮೀಟಿಂಗ್ ಮಾಡಿ ಕೊಪ್ಪ ತಾಲೂಕಿನ ಒಬ್ಬ ಪ್ರಭಾವಿ ಕಾಂಗ್ರೆಸ್ ಮುಖಂಡರಿಗೆ ಏನು ಚುನಾವಣೆ ಮುಗಿದ ನಂತರ ನಿಮಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ತೀವಿ, ನಿಮ್ಮನ್ನ ಅಧ್ಯಕ್ಷರಾಗಿ ಮಾಡ್ತೇವೆ ಅಂತ ಹೇಳಿದ್ರು ಅನ್ನುವ ಮಾತು ಈಗ ಕೇಳಿ ಬರ್ತಾ ಇದೆ. ಆದ್ರೆ ಅವರಿಗೆ ಅಧ್ಯಕ್ಷ ಸ್ಥಾನವನ್ನ ನೀಡಿದ್ರೆ ನಿಮ್ಮ ನಿಲುವೇನಾಗಿರುತ್ತೆ?
ಅಲ್ಲ, ನನಗೆ ಅವರಿಗಲ್ಲ, ಯಾರಿಗೆ ಪಕ್ಷದ ವಿಚಾರವನ್ನ ಕಾಂಗ್ರೆಸ್ ವಿಚಾರಧಾರನ ಒಪ್ಕೊಂಡವ್ರನ್ನ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡವ್ರನ್ನ ಯಾರನ್ನೇ ಪಕ್ಷದ ಅಧ್ಯಕ್ಷರು ಮಾಡಿದ್ರು ನಾವು ಸಂಪೂರ್ಣ.
ಓಕೆ, ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಏನು ಮಾತು ಕೊಟ್ಟಿದ್ರು ಅದನ್ನ ಉಳಿಸ್ಕೊಳ್ತಾರ ಹಾಗಾದ್ರೆ ಈಗ?
ನಿಮಗೆ ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಗ್ತಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಅಧ್ಯಕ್ಷ ಹುದ್ದೆ ಯಾರಿಗೆ ಬಿಟ್ಕೊಡ್ತೀವಿ ಅಂತ ಮಾತುಕತೆ ಆಗಿದ್ದು ನಮ್ಮ ಗಮನದಲ್ಲಿ ಎಲ್ಲೂ ಇಲ್ಲ.
ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, DCC ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿದ್ದಂತಹ ಕುಕ್ಕುಡಿಗೆ ರವೀಂದ್ರ ಅವರಿಗೆ ಒಂದು ಭರವಸೆಯನ್ನ ನೀಡಿದ್ರು ಅನ್ನೋ ಮಾತನ್ನ ಹೇಳ್ತಾರೆ. ಈಗ ಸ್ವತಃ ಅವರೇ ಕೂಡ ನಮ್ಮ ಹತ್ರ ಹೇಳಿದ್ದಾರೆ.
ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಗಮನದಲ್ಲಿ ಆ ಥರ ಮಾತುಕತೆ ಕೊಟ್ಟಿದ್ದು ಪಕ್ಷಕ್ಕೆ ಬಿಟ್ಕೊಡೋದೆಲ್ಲ ಪದ್ಧತಿ ಕಾಂಗ್ರೆಸ್ನಲ್ಲಿ ಇಲ್ಲ.
ಅಂದ್ರೆ ನುಗ್ಗಿ ಮಂಜುನಾಥ್ ಅವರಿಗೆ ಪಕ್ಷದ ಆಂತರಿಕ ಸಭೆಯಲ್ಲಿ ನಡೆದ ಮಾಹಿತಿ ಯಾವುದು ಬರಲ್ವಾ ಹಾಗಾದ್ರೆ?
ಅಲ್ಲ, ನಾನು ನೀವು ಹೇಳ್ತಕ್ಕಂಥ ಕೆಲವಾರು ಸಭೆಗಳಲ್ಲಿ ಪಾಲ್ಗೊಂಡಿದ್ದೇನೆ. ಆ ಥರ ಅಭಿಪ್ರಾಯ ಬಂದಿದ್ದು ನನ್ನ ಗಮನಕ್ಕೆ ಇಷ್ಟ ತನಕ ಎಲ್ಲೂ ಬಂದಿಲ್ಲ. ನಮ್ಮ ಪಕ್ಷದಲ್ಲಿ ಆ ರೀತಿ ಚರ್ಚೆಗಳು ಎಲ್ಲೂ ಇಲ್ಲ. ಸಹಜವಾಗಿ ಬ್ಲಾಕ್ ಅಧ್ಯಕ್ಷ ಬದಲಾವಣೆ ಸುಧೀರ್ ಕುಮಾರ್ ಅವರು ನಿರಂತರ ಪಕ್ಷ ಸಂಘಟನೆ ಕೆಲಸ ಮಾಡಿ ಪಕ್ಷದ ಸಿದ್ಧಾಂತವನ್ನು ಸಾಮಾನ್ಯ ಕಾರ್ಯಕರ್ತರ ಮಟ್ಟಿಗೆ ಮನಮುಟ್ಟುವಂತೆ ಬಹಳ ಅಹರ್ನಿಶಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮ ನಿಜವಾದ ಒಂದು ಹ್ಯಾಟ್ಸಪ್ ಮತ್ತು ಅವರಿಗೆ ನಾನು ಅಭಿನಂದನೆಗಳು. ಅವರು ಶಕ್ತಿ ಮೀರಿ ಪಕ್ಷವನ್ನು ವಿಶೇಷವಾಗಿ ಸೈದ್ಧಾಂತಿಕ ಪಕ್ಷ ಬಲಪಡಿಸೋದ್ರಲ್ಲಿ ನಮ್ಮ ಕೊಪ್ಪ ಬ್ಲಾಕ್ನಲ್ಲಿ ಇದುವರೆಗಾಗಿದ್ದ ಅಧ್ಯಕ್ಷ ಎಲ್ಲರಿಗಿಂತ ಸೈದ್ಧಾಂತಿಕ ಬಲಪಡಿಸ ಹೆಚ್ಚು ಶ್ರಮ ಹಾಕಿದ್ದಾರೆ. ಇಡೀ ರಾಜ್ಯಾದ್ಯಂತ ಅವರು ವಕ್ತಾರಾದ ನಂತರ ಅದಕ್ಕಿಂತ ಮೊದಲು ಕೂಡ ಪಕ್ಷದ ಸಂಘಟನೆ ವಿಶೇಷವಾಗಿ ಸೈದ್ಧಾಂತಿಕ ಪಕ್ಷವನ್ನು ಬಲಪಡಿಸೋದ್ರಲ್ಲಿ ವಿಶೇಷ ಶ್ರಮವಹಿಸಿ ಮಾಡಿ ಅವರಿಗೆ ವಿಶೇಷವಾದ ಅಭಿನಂದನೆಗಳು.
ನುಗ್ಗಿ ಮಂಜುನಾಥ್ ಅವರೇ, ನಾನು ಕೊಪ್ಪ ಏನು ಚುನಾವಣೆ ಅಂತ ಗಮನಿಸಿದಾಗ ನರಸಿಂಹರಾಜಪುರ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ಒಂದು ಹೈಯೆಸ್ಟ್ ಲೀಡ್ ಬರುತ್ತೆ ಪ್ರತಿ ಚುನಾವಣೆಯಲ್ಲೂ, ಶೃಂಗೇರಿಯಲ್ಲಿ ಒಂದು ಅವರೇಜ್ ಪ್ರಮಾಣದಲ್ಲಿ ಒಂದು ಸಮಬಲದ ಹೋರಾಟ ಕಂಡು ಬರುತ್ತೆ. ಆದರೆ ಕೊಪ್ಪ ತಾಲೂಕು ಅಂತ ಬಂದಾಗ ಪ್ರತಿ ಚುನಾವಣೆಗಳಲ್ಲೂ ಅದು ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಹಾಗೆಯೇ ವಿಧಾನಸಭೆ ಚುನಾವಣೆ, ಲೋಕಸಭೆ ಚುನಾವಣೆ ದಯನೀಯವಾದ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದು ಕಾರಣ ಏನು ಅಂತ?
ಅಲ್ಲ, ಇಲ್ಲಿ ಒಂದು ನೀವು ಯೋಚನೆ ಮಾಡಬೇಕು. ಒಂದು ಚುನಾವಣೆ ಅಂದರೆ ಅದು ಒಂದೇ ಬ್ಲಾಕು ಅಥವಾ ಒಂದು ಪಂಚಾಯತಿ, ಒಂದು ಬೂತ್ ಅಂತ ಬರಲ್ಲ. ಒಂದು ಕ್ಷೇತ್ರ ಅಂತ ಬಂದಾಗ ಕೆಲವು ಭಾಗದಲ್ಲಿ ಜನರ ಮನಸ್ಸನ್ನು ಅಥವಾ ಕೆಲವು ವೋಟಿಂಗ್ ಪ್ಯಾಟರ್ನ್ ವ್ಯತ್ಯಾಸ ಆಗುತ್ತೆ ಬಿಟ್ಟರೆ ಅದು ಇಡೀ ಕ್ಷೇತ್ರದಲ್ಲಿ ಎಲ್ಲರೂ ಸಮಾನ, ಎಲ್ಲರೂ.
ನಾನು ಕೊಪ್ಪ ತಾಲೂಕಿನ ಬಗ್ಗೆ ಕೇಳ್ತಾ ಇರುವಂಥದ್ದು.
ಅಲ್ಲ, ಹೇಳ್ತೀನಿ ಈ ತಾಲೂಕು
ಅದುವರೆಗೆ ಒಂದು ವಿಧಾನಸಭೆ ಚುನಾವಣೆ ಕೇಳಿಲ್ಲ, ಲೋಕಸಭೆ ಚುನಾವಣೆ ಕೇಳಿಲ್ಲ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಕೂಡ ಹಿಂದಿನ ಅವಧಿಯಲ್ಲಿ ಭಾರಿ ಪ್ರಮಾಣದ ಹಿನ್ನಡೆ ಆಗಿತ್ತು.
ಅಲ್ಲ,
ಯಾಕೆ ಈ ಪ್ರಮಾಣದಲ್ಲಿ ಕೊಪ್ಪ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ದಯನೀಯ ಪರಿಸ್ಥಿತಿ ಅಂತ?
ದಯನೀಯ ಪರಿಸ್ಥಿತಿ, ವೋಟ್ ಪ್ಯಾಟರ್ನ್ ಭಾಳ ವ್ಯತ್ಯಾಸ ಆಗಿದೆ ಅಂತ ಹೇಳಿ ನಾನು ಒಪ್ಕೊಳ್ಳಿಕ್ಕಾಗಲ್ಲ. ಸಂಘಟನೆ ಹೋರಾಟ ಎಲ್ಲರೂ ಸೇರಿ ಮಾಡಿರ್ತೀವಿ. ಅದು ಕೆಲವು ಭಾಗದಲ್ಲಿ ಈಗ ಕೆಲವೊಂದು ಸಂದ ಎನ್ನಾಪುರದಲ್ಲಿ ಈ ಹೋದ ಈ ಸರಿ ಜಾಸ್ತಿ ಓಟ್ ಬಂತು, ಬಾಳೆಂದ್ರೆ ಒಂದು ಪಂಚಾಯತಿ ಜಾಸ್ತಿ ಬಂತು, ಉಳಿದ ಪಂಚಾಯತಿ ಕಡಿಮೆ ಬಂತು. ಇವೆಲ್ಲ ಇದು ಮೇಘಂದ ಹೋಬಳಿ ಹೋದ ಸರಿ ಜಾಸ್ತಿ ಬಂದಿತ್ತು, ಈ ಸರಿ ಕಡಿಮೆ ಬಂದಿತ್ತು. ಇವೆಲ್ಲ ಪ್ರಕ್ರಿಯೆಗಳು ಇರ್ತವೆ. ಅದು ಒಂದು ಸಂಘಟನೆ ಅಂದಾಗ ಒಂದು ಈಗ ರೇವಣ್ಣವ್ರು ಹೋದ ಸರಿ ಹೊಳೆನರಸೀಪುರ 50,000 ಲೀಡಲ್ಲಿ ಗೆದ್ದಿದ್ರು, ಈ ಸರಿ 3,000 ಲೀಡಲ್ಲಿ ಗೆದ್ದಿದ್ದಾರೆ. ಹಂಗಾರೆ ರೇವಣ್ಣವ್ರು ವೀಕ್ ಅನ್ನೋಕ್ಕಾಗುತ್ತಾ? ಜನರ ಮನಸ್ಸನ್ನು ಅಥವಾ ಒಂದು ಟೈಮಲ್ಲಿ ನಾವು ಕ್ರೋಢೀಕರಣ ಮಾಡೋದ್ರಲ್ಲಿ ಸಣ್ಣ ಸ್ವಲ್ಪ ಇದರಲ್ಲಿ ತಾಂತ್ರಿಕವಾಗಿ ವೈಫಲ್ಯ ಆಗಿದೆ. ಬಟ್ ಸಂಘಟನೆ ದೃಷ್ಟಿಯಿಂದ, ಹೋರಾಟ ದೃಷ್ಟಿಯಿಂದ ಎಲ್ಲೂ ಬದಲಾವಣೆ ಆಗಿಲ್ಲ, ಅದು ನಿರಂತರ ನಡೀತಾ ಇರ್ತದೆ. ಆಮೇಲೆ ಭಾಳ ಶ್ರಮಪಟ್ಟು ಈ ಪಕ್ಷವನ್ನು ತಾತ್ವಿಕವಾಗಿ ಒಂದು ಸಂಘರ್ಷಾತ್ಮಕ ರೀತಿಯಲ್ಲಿ ಕಟ್ಟಿದ್ದೇವೆ. ಇಲ್ಲದೇ ಇಷ್ಟೊತ್ತು ಈ BJP ವೇವಿಗೆ ನಮ್ದು ಯಾವತ್ತೂ ಕೊಚ್ಚೋಗ್ಬೇಕಿತ್ತು ಈ ಪಕ್ಷ. ತಾತ್ವಿಕವಾಗಿ ಈ ಪಕ್ಷವನ್ನು ಬಲಪಡಿಸಿದ ಪ್ರಯತ್ನ ಆಗಿ ಎರಡು ಸರಿನೂ ನಿರಂತರ ಗೆಲ್ಲಿಕ್ಕಾಯ್ತು. ಸಂಖ್ಯೆ ಪ್ರಮಾಣದಲ್ಲಿ ಓಟಿನ ಪ್ರಮಾಣ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಅದನ್ನು ಮೀರಿ ನಮ್ಮಲ್ಲಿ ಏನು ತಪ್ಪುಗಳಾಗಿದೆ ಅದನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ನಮಗೆ, ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗಿದೆ. ಆಮೇಲೆ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಮುಖಂಡರ ಬಗ್ಗೆ ಒಂದು ಮಾತು ಹೇಳ್ತೀನಿ. ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಮುಖಂಡರು ಈ ಕ್ಷೇತ್ರದಲ್ಲಿ ತುಂಬ ಸಮರ್ಪಣೆ ಮತ್ತು ಸೇವಾ ಮನೋಭಾವ. ನಿಮ್ಗೆ ಇದನ್ನು ನೀವು ಬೇಕಾದ್ರೆ ಯಾವುದೇ ಬೇಕಾದ್ರೆ ಚರ್ಚೆ ಮಾಡಿ, ಯಾವುದೇ ಹೋಬಳಿ ತಗೊಳ್ಳಿ, ಕಾಂಗ್ರೆಸ್ ಮುಖಂಡರ ಹತ್ರ ಜನಪರ ಕೆಲಸ ಮಾಡ್ತಕ್ಕಂಥ, ಸಂಘಟನೆ ಮಾಡ್ತಕ್ಕಂಥ ಕಾಂಗ್ರೆಸ್ ಹತ್ರ ಹೋಗಿ ಯಾರು ಜಾಸ್ತಿ ಸಹಾಯ ಮಾಡ್ತಾರೆ, ಯಾರು ಕಷ್ಟಕ್ಕೆ ಸಹಾಯ ಮಾಡ್ತಾರೆ, ಯಾರು ಕ್ರೀಡೆಗೆ ಸಹಾಯ ಮಾಡ್ತಾರೆ, ಯಾರು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಾರೆ, ಯಾರು ಆರೋಗ್ಯ ಸಮಸ್ಯೆಗೆ ಸಹಾಯ ಮಾಡ್ತಾರೆ, ಕಾಂಗ್ರೆಸ್ ಲೀಡರ್. ನೀವು ಬೇಕಾದ್ರೆ ಅದನ್ನ ಕಂಪೇರ್ ಮಾಡಿ ನೋಡಿ. ಹಾಗಾಗಿ ಜನರಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು 15 ವರ್ಷ BJP ಆಡಳಿತ ಇದ್ರು, ಸರ್ಕಾರ ಇದ್ರು ಕೂಡ ಜನರು ಮತ್ತು ಕಾರ್ಯಕರ್ತರು ಕಾಂಗ್ರೆಸ್ ದೂರ ಆಗಲಿಲ್ಲ. ಓಟ್ಗಳು ವ್ಯತ್ಯಾಸ ಆಗೋದು ಸಹಜ, ಬಟ್ ಬೇಸ್ is important.
ನೀವು ಹೇಳ್ತಿರೋದು ಹೇಗೆ ಅಂದ್ರೆ, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಬಂದಂತವರಿಗೆ ಡೊನೇಷನ್ ಕೊಡ್ತಾರೆ, ಡೊನೇಷನ್ ಕೊಟ್ಟು ಅವ್ರನ್ನ ಹಿಡಿದಿಟ್ಕೊಳ್ತಾರೆ ಅನ್ನುವ ರೀತಿಯಲ್ಲಿ ಇದೆ ನೀವು ಹೇಳ್ತಿರುವಂತದ್ದು.
ಡೊನೇಷನ್ ಸಹಾಯ. ನೀವು ಹೇಳ್ತಾರೆ ಡೊನೇಷನ್ ಅಂದರೆ ನೀವು ಆ ಶಬ್ದ ಭಾವಾರ್ಥ ತಪ್ಪು ಮಾಡಿದ್ರಿ. ಡೊನೇಷನ್ ಅನ್ನೋದು ಏನಕ್ಕೆ ಕೊಡ್ತಾರೆ ಹೇಳಿ? ನೀನು ಅದನ್ನು ಮಾಡುವಂತ ಕೊಡ್ತಾರ? ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜನರಿಗೆ ದುಡ್ಡು ಎಲ್ಲಿಂದ ಬರ್ತದೆ? ಯಾರ ದಾನಿಗಳು ಸಹಕಾರ ಮಾಡಬೇಕಲ್ವಾ? ಸ್ವಂತ ದುಡ್ಡನ್ನ ಸಹಕಾರ ಮಾಡಬೇಕಲ್ವಾ? ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡಿಬೇಕಾ ಬೇಡ? ಒಂದು ನಾಗರಿಕ ಸಮಾಜ ಆಯ್ತು, ಆರೋಗ್ಯ ಅಲ್ಲ, ಒಂದು ನಿಮಿಷ, ಆರೋಗ್ಯ ಸಮಸ್ಯೆ,
ಎಸ್, ನೀವು ಅದಕ್ಕೆಲ್ಲ ಕೊಡ್ತೀರಾ. ನೀವು ಅದರೊಂದು ಇನ್ನೊಂದು ಮಾತು ಹೇಳಿದ್ರಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗಾಗಿ ಜನರಿಗೆ ಹತ್ರ ಇದ್ದಾರೆ ಅಂತ. ಅಂದ್ರೆ ಚುನಾವಣೆಗೋಸ್ಕರ ನೀವು ಮಾಡ್ತಾ ಇರೋದು ಹಾಗಾದ್ರೆ?
ಸೇವಾ ಮನೋಭಾವದ ಮುಖಾಂತರ ಅಲ್ಲ, ಕಾಂಗ್ರೆಸ್ ಮುಖ ಮನಸ್ಥಿತಿಯಿಂದ, ಸೇವಾ ಮನೋಭಾವದ ಮನಸ್ಥಿತಿಯಿಂದ, ಉಪಕಾರ ಮಾಡೋ ಮನಸ್ಥಿತಿಯಿಂದ ಜನರು ನಮ್ಮೊಂದಿಗೆ ಹತ್ರದಲ್ಲಿದ್ದಾರೆ. ಯಾವುದೇ ಅಧಿಕಾರ ಇದ್ರೂ ಕಾಂಗ್ರೆಸ್ ಯಾಕೆ ಬೇಸ್ಕೊಳ್ತಿಲ್ಲ ಈ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ, ಜನರ ಸೇವಾ ಮನೋಭಾವ, ಜನರ ಪ್ರೀತಿ, ಜನರ ಕಷ್ಟಕ್ಕೆ, ಜನರ ನೋವಿಗೆ ಸ್ಪಂದಿಸ್ತಕ್ಕಂಥ ಒಂದು ಉದಾತ್ತ ಮನೋಭಾವ ಇರೋದ್ರಿಂದ ಅದಕ್ಕೆ ಅದು ಕ್ರೆಡಿಟ್ ಇದೆಯಲ್ಲ, ಅದು ಕಾಂಗ್ರೆಸ್ ಎಲ್ಲ ಮುಖಂಡರಿಗೆ ಹೋಗ್ಬೇಕು ಈ ಕ್ಷೇತ್ರದಲ್ಲಿ. ಹಾಗಾಗಿ ಜನ ನಮ್ಮೊಂದಿಗೆ, ನಮ್ಮದು ಇದಲ್ಲ, ಏನು ಮಾಸ್ ಬೇಸ್ಡ್ ಪಕ್ಷ ಆದರೂ ಕೂಡ ಜನ ಮಾತ್ರ ಇದ್ದಾರೆ. ಅವರು ಕೇಡರ್ ಬೇಸ್ಡ್ ಪಕ್ಷ, ಅವರು ಜನರನ್ನ ಆ ರೀತಿ ಟ್ರೈನಿಂಗ್ ಮಾಡ್ತಾರೆ. BJP ನಮ್ಮನ್ನು ಟ್ರೈನಿಂಗ್ ಮಾಡಿದ ಜನ ಯಾಕೆ ಬರ್ತಾರೆ? ನಮ್ಮ ಸೇವಾ ಮನೋಭಾವ, ನಮ್ಮ ಉಪಕಾರ ಸ್ಮರಣೆ, ನಮ್ಮ ಸ್ಪಂದನೆ, ನಮ್ಮ ಮುಖಂಡರುಗಳದ್ದು, ಅದು ನಮ್ಮ ಪಕ್ಷದ ಆಸ್ತಿ.
ನುಗ್ಗಿ ಮಂಜುನಾಥ್ ಅವರೇ, ಈಗ ಇನ್ನೊಂದು ಮಾತು ಕೇಳಿ ಬರ್ತಿರುವಂಥದ್ದು, ಜಿಲ್ಲಾ ಪಂಚಾಯತಿ ಚುನಾವಣೆ ಕೂಡ ಸದ್ಯದಲ್ಲಿ ಇನ್ನೊಂದು ಕೆಲವೇ ದಿನಗಳಲ್ಲಿ ಬರುತ್ತೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಅಕಸ್ಮಾತ್ ಕಸ್ಬಾ ಹೋಬಳಿಗೆ ಅಥವಾ ಕೊಪ್ಪ ತಾಲೂಕಿನ ಯಾವುದೇ ಭಾಗದಲ್ಲಿ ಜನರಲ್ ಬಂದ್ರೆ ಆ ನುಗ್ಗಿ ಮಂಜುನಾಥ್ ಅವರು ಏನಾದ್ರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವ ಸಾಧ್ಯತೆ ಇದೆಯಾ?
ಜನರಲ್ ಕಸಬಕ್ಕೆ ಬಂದರೆ ಪಕ್ಷ ಅವಕಾಶ ಕೊಟ್ಟರೆ ನಾನು ನಿಲ್ಲಿಕ್ಕೆ ಆಸಕ್ತಿ ಇದೆ,
ಅಂದ್ರೆ ನೀವು ಕೂಡ ಆಕಾಂಕ್ಷಿನೇ.
ಆಸಕ್ತಿ ಇದೆ, ಪಕ್ಷ ಆಸಕ್ತಿ ಆಕಾಂಕ್ಷೆ. ರಾಜಕಾರಣಕ್ಕೆ ಬರೋದು ಸೇವಾ ಮನೋಭಾವದಲ್ಲಿ ತಾನೆ. ರಾಜಕೀಯ ಕ್ಷೇತ್ರದಲ್ಲಿ ಇದ್ದಂಥವ್ರು ಚುನಾವಣೆ ಸಂದರ್ಭ ಬಂದಾಗ ಹಿಂದೋಗ್ಲಿಕ್ಕಾಗತ್ತಾ? ಪಕ್ಷ
ಅಂದ್ರೆ ನೀವು ಹೇಳ್ತಿರೋದು ಹೇಗಿದೆ ಅಂದ್ರೆ, ಈಗ ರಾಜಕೀಯದವರು ಸೇವೆ ಮಾಡಬೇಕು, ಅದು ಯಾವ ರೀತಿಯಾಗಿದೆ ಅಂದ್ರೆ ಚುನಾವಣೆಯಲ್ಲಿ ನಿತ್ಯ ಸೇವೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಇದೆ ಈಗ.
ಚುನಾವಣೆಯಲ್ಲಿ ಇತ್ತಲ್ಲ, ನಾವು ಪಕ್ಷದ ಸಾರ್ಜೆಂಟ್ಸ್, ಪಕ್ಷದ ನಾವು ಸೈನಿಕರಿದ್ದಂಗೆ. ಪಕ್ಷ ಸೂಚನೆ ಮಾಡಿ ಈ ಕೆಲಸ ವಹಿಸ್ಕ ಅಂತ ಹೇಳಿದ್ರೆ ಅದನ್ನ 100% ನಾವು ಮಾಡ್ತೀವಿ. ಪಕ್ಷ ನಿನಗೆ ಬೇಡಪ್ಪ ಇನ್ನೊಬ್ರಿಗೆ ಮಾಡಿ ಅಂತ ಹೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಅದ್ರಲ್ಲಿ
ಅಂದ್ರೆ ನೀವೀಗ ಪ್ರಬಲ ಆಕಾಂಕ್ಷಿ ಹೌದಾ ಅಲ್ವಾ?
ಪಕ್ಷ ಸೂಚನೆ ಮೇಲೆ ಡಿಪೆಂಡ್ ಅಂತ. ನಾನು ಆಕಾಂಕ್ಷಿ.
ಆಕಾಂಕ್ಷಿ ಹೌದಾನೆ?
ಕಸಬಾ ಜನರಲ್ ಬಂದರೆ ನಾನು ಸೇವಾ ಕ್ಷೇತ್ರ, ನಾನು ಓಡಾಡಿರ್ತಕ್ಕಂಥ ಕ್ಷೇತ್ರ ಕಸಬಾ ಜನರಲ್ ಬಂದರೆ ನಾನು ನಿಜವಾಗಿ ಜಿಲ್ಲಾ ಪಂಚಾಯತಿ ಕೊಟ್ಟರು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ. ಪಕ್ಷ ಸೂಚನೆ ಮಾಡಿ ನಾನು ಬರಲಿ, ಬೇರೆ ಯಾರಿಗೆ ಕೊಟ್ಟರು ಸಂತೋಷ, ಅದರಲ್ಲಿ ಎರಡನೇ ಮಾತಿಲ್ಲ, ನಾವು ಕೆಲಸ ಮಾಡ್ತೀವಿ ಆ ಥರದಲ್ಲಿ.
ನುಗ್ಗಿ ಮಂಜುನಾಥ್ ಅವರೇ, ನೀವು ಪ್ರಸ್ತುತ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀರಾ, ಕೊಪ್ಪ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿದ್ದೀರಾ. ನೀವೇ ಹೇಳಿದ ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದೀರಾ. ಜಿಲ್ಲಾ ಪಂಚಾಯಿತಿ ಏನೋ ರಿಸರ್ವ್ ಬಂದರೆ ಅದು ಕೂಡ ನೀವು ಆಕಾಂಕ್ಷಿ ಅಂತ ನೀವೇ ಹೇಳಿದ್ದೀರಾ. ಬಹುಶಃ ಎಲ್ಲ ಅಧಿಕಾರವೂ ನುಗ್ಗಿ ಮಂಜುನಾಥ್ ಒಬ್ಬರಿಗೆ ಬೇಕಾ ಅಂತ.
ನಿಮ್ಮ ಪ್ರಶ್ನೆ ಹೆಂಗಿದೆ ಅಂತ ಹೇಳಿದ್ರೆ, ನಿಮ್ಮ ಪ್ರಶ್ನೆ ನೀವು ಉತ್ತರ ಹೊಡ್ಕೊಳ್ತೀನಿ. ನಾನು ಬಂದ್ರೆ ಅಂತ ಹೇಳಿದ್ದೀನಿ, ಪಕ್ಷ ಸೂಚನೆ ಪಕ್ಷ ಸೂಚನೆ ಮಾಡಿ ಇಂತೂ ನಿಲ್ಲು ಅಂತ ಹೇಳಿದ್ರೆ 100% ನಿಲ್ತೀವಿ.
ಒಟ್ಟು ಆಕಾಂಕ್ಷೆ ಹೌದಾ ಅಲ್ವಾ?
ಇನ್ನೊಂದು ಯಾವ್ದಾದ್ರು ಹೋರಾಟ ಮಾಡಕ್ ನೀನು ಜವಾಬ್ದಾರಿ ತಗ ಅಂತ ಹೇಳಿದ್ರೆ ಅದನ್ನು ಮಾಡ್ತೀವಿ ನಾವು. ಆ ಪಕ್ಷದ
ಅಂದ್ರೆ ಇನ್ನಿತರ ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಸಿಗಕ್ ಬಿಡಲ್ಲ ಹಾಗಾದ್ರೆ.
ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ, ನಾನು ಇವತ್ತಿನವರೆಗೂ ಪಕ್ಷದಿಂದ ಎರಡೇ ಚುನಾವಣೆ ಎದುರಿಸಿರ್ತಕ್ಕಂಥದ್ದು. ನಾವು ಮತ್ತೆ ಇನ್ನೊಂದು ಮತ್ತೆ ನಿಮಗೆ ಬಯಸ್ತೀನಿ, ನನ್ನ ಪಕ್ಷದ ಪೂರ್ಣಾವಧಿ ಕಾರ್ಯಕರ್ತ. ಹೋದ ಸರಿ ಕೆಸ್ವೆ ಸೊಸೈಟಿ ಎಲೆಕ್ಷನ್ ಬಂದಾಗ ಆ ಚುನಾವಣೆ ಉಸ್ತುವಾರಿ ಅದನ್ನು ಮಾಡ್ಕೊಂಡಿದ್ದೀವಿ ನಾವು. ಇನ್ನೊಂದು ಕಡೆ ಹೋಗಿ ಉಸ್ತುವಾರಿ, ನಾವು ಪೂರ್ಣಾವಧಿ ಕಾರ್ಯಕರ್ತರು ಪಕ್ಷದ ಯಾವುದೇ ಸೂಚನೆ ಹಿಂದೆ ಕಡೆ ಇಲ್ಲ. ನಿನ್ನ ಚುನಾವಣೆನೇ ಬೇಡಪ್ಪ ಅಂತ ಹೇಳಿದ್ರೆ ಪಕ್ಷದ ಕೆಲಸ ಮಾಡ್ಕೊಂಡಿರ್ತೀವಿ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಿನಗೆ ಬೇಡ ಅನ್ನೋದಕ್ಕೂ ಕೆಲಸ ಮಾಡ್ಕೊಡ್ತೀವಿ. ಆದರೆ ಪಕ್ಷದ ಪೂರ್ಣಾವಧಿ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಪಕ್ಷದ ವಿಚಾರಧಾರೆಯನ್ನು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ವಿಚಾರ ಒಪ್ಕೊಂಡಿದ್ರಿಂದ, ಭಾರತದ ಅಸ್ಮಿತೆಯ ಯೂನಿಟಿ ಅಂಡ್ ಡೈವರ್ಸಿಟಿ ಇರ್ತಕ್ಕಂಥ ಏಕೈಕ ಪಕ್ಷವಾಗಿ ನಮ್ದಿರೋದ್ರಿಂದ ಪಕ್ಷದ ಸೂಚನೆಯನ್ನು ಯಾವ ಕಾರಣಕ್ಕೂ ನಾವು ತಿರಸ್ಕರಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ಪಕ್ಷ ಈಗ ನೀನು ತಾಲೂಕು ಅಧ್ಯಕ್ಷರು ಬೇಡ, ಜಿಲ್ಲಾ ಪಂಚಾಯತ್ ಚುನಾವಣೆ ಸ್ಪರ್ಧಿಸೋ ಬೇಡ ಅಂದ್ರೆ ನಿಮ್ದು ಯಾವುದೇ ರೀತಿಯ ಇದಿಲ್ಲ, ಅಸಮಾಧಾನ ಇಲ್ಲ ಹಾಗಾದ್ರೆ.
ಕಾಂಗ್ರೆಸ್ ವಿಚಾರಧಾರೆಯಿಂದ ಹಿಂದಕ್ಕೆ ಹೋಗೋ ಪ್ರಶ್ನೆಯೇ ಇಲ್ಲ. ಈ ದೇಶಕ್ಕೆ ಕಾಂಗ್ರೆಸ್ ಅವಶ್ಯಕತೆ ನನಗೆ, ಈ ದೇಶಕ್ಕೆ ಕಾಂಗ್ರೆಸ್ ಅವಶ್ಯಕತೆ ಇದೆ.
ಅಂದ್ರೆ ನಿಮ್ಮ ಅಸಮಾಧಾನ ಇಲ್ಲ ಹಾಗಾದ್ರೆ.
ಕಾಂಗ್ರೆಸ್ ವೀಕ್ ಆದ್ರೆ ದೇಶ ವೀಕ್ ಆಗುತ್ತೆ. ಯೂನಿಟಿ ಅಂಡ್ ಡೈವರ್ಸಿಟಿ ಇರ್ತಕ್ಕಂಥ ಏಕೈಕ ರಾಜಕೀಯ ಪಕ್ಷ ಭಾರತದ ಸಂವಿಧಾನಕ್ಕೆ, ಈ ಕಾಂಗ್ರೆಸ್ ಪಕ್ಷ ಸಂವಿಧಾನಕ್ಕೆ ಹತ್ತಿರ.
ಅಂದ್ರೆ ಈಗಲೂ ನೀವು ದೇಶದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅಂತ ಒಪ್ಕೊಳ್ತೀರಾ?
ಕಾಂಗ್ರೆಸ್ ಅನಿವಾರ್ಯ ಆಗುತ್ತೆ.
ಕೇವಲ ಒಂದು 3-4 ರಾಜ್ಯದಲ್ಲಿ ಮಾತ್ರ ಅಧಿಕಾರದಲ್ಲಿದೆ, ಬೇರೆ ರಾಜ್ಯಗಳಲ್ಲಿ ಹೆಚ್ಚು ಸ್ಥಾನವನ್ನು ಗೆದ್ದ ಉತ್ತರ ಪ್ರದೇಶದಲ್ಲಿ ಕೇವಲ ಒಬ್ಬರು ಸಂಸದರಿದ್ದಾರೆ. ಅದು ಸಂಪೂರ್ಣವಾಗಿ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ.
ನೋಡಿ, ಈ ದೇಶದ ಜನರ ಮನಸ್ಥಿತಿಗೆ ಯಾವುದನ್ನು ಬೇಕು ಆಯ್ಕೆ ಮಾಡ್ಕೊಂಡು ಅವ್ರು ಮುಕ್ತವಾಗಿದ್ದಾರೆ. ಅದು ಮಾಧ್ಯಮದ ಪ್ರಭಾವ ಇರ್ಬೋದು, ಜನರ ಮನವರಿಕೆ ಎಲ್ಲ ಇರ್ಬೋದು, ನಮ್ಮ ಮನವರಿಕೆ ಇರ್ಬೋದು. ಹಾಗಂತ ನಮ್ಮ ವಿಚಾರಧಾರೆ ಬಿಟ್ಟು ನಾವು ಎಲ್ಲೂ ವಿಮುಖರಾಗಬಾರ್ದು. ನಿರಂತರ ಜನರಿಗೆ ಮನವರಿಕೆ ಮಾಡಿಕೊಟ್ಟಾಗ ಜನರು ಯಾವುದನ್ನು ಆಯ್ಕೆ ಮಾಡಿಕೊಡ್ಬೇಕು, ಯಾವುದನ್ನು ನೋಡಿ ಸ್ವಲ್ಪ ಸಾಕಾಗುತ್ತೆ, ಯಾವುದನ್ನು ತಪ್ಪು ಅರ್ಥ ಆಗುತ್ತೆ, ಬದಲಾವಣೆ ಆಗುತ್ತೆ. 2006-4ರಲ್ಲಿ ಎಲ್ಲ ಮಾಧ್ಯಮಗಳು ಬಿಂಬಿಸಿದ್ದು ಇಂಡಿಯಾ ಶೈನಿಂಗ್, ಇಂಡಿಯಾ ಶೈನಿಂಗ್ ಅಂತ ವಾಜಪೇಯಿ ಮತ್ತೊಮ್ಮೆ ಬರ್ತಾರೆ ಅಂತ ಬಿಂಬಿಸಿದ್ರು. ಏನಾಯಿತು? ಹಾಗೆ ನಾವು ವಿಚಲಿತ ಆಗಬಾರ್ದು ಹೋರಾಟ. ನಮ್ಗೆ ರಾಹುಲ್ ಗಾಂಧಿ ಆದರ್ಶ, ಅವರು ಎಲ್ಲವನ್ನು ಬಿಟ್ಟು ಈ ದೇಶಕ್ಕೋಸ್ಕರ ಭಾರತವನ್ನು ಒಟ್ಟು ಮಾಡ್ಬೇಕಂತ ಕೇಳಕ್ಕೆ ಹೋರಾಟ ಮಾಡ್ತಿದ್ದಾರೆ. ನಮ್ಮ ಪಕ್ಷಕ್ಕೆ ಇನ್ನೊಂದು ಸೂಕ್ಷ್ಮ, ನಿಮಗೆ ಸೂಕ್ಷ್ಮತೆ ಹೇಳ್ತೀನಿ. ನಾವು ಮನಮೋಹನ್ ಸಿಂಗ್ ಅವ್ರನ್ನ ನಾವು ಪಕ್ಷಕ್ಕೆ ದೇಶ ಮುಖ್ಯವಾಗಿ ನಾವು ಯೋಚನೆ ಮಾಡ್ತೇವೆ. ಮನಮೋಹನ್ ಸಿಂಗ್ ನಾವು 3 ಅವಧಿಗೂ ಬೇಕಾದ್ರೆ ಹಣಕಾಸು ಮಂತ್ರಿಯಾಗಿ ಮುಂದುವರಿಸಬೋದಾಗಿತ್ತು. ಪ್ರೈಮ್ ಮಿನಿಸ್ಟರ್ ಮಾಡೋಂಥ ಅವಶ್ಯಕತೆ ಇಲ್ಲ. ಮಾತ್ರ ಪ್ರೈಮ್ ಮಿನಿಸ್ಟರ್ ಮಾಡಿ candidate who is the best choice, Manmohan Singh best ಅಂತ ಹೇಳಿ ನಾವು ಪ್ರೈಮ್ ಮಿನಿಸ್ಟರ್ ಮಾಡಿದ್ವಿ. ಸಿದ್ದರಾಮಯ್ಯ ರಾಜ್ಯ ಕಂಡ ಅತ್ಯದ್ಭುತ ಆಡಳಿತಗಾರ, ಅವ್ರು ಕರ್ಕೊಬಂದು ನಾವು ಮುಖ್ಯಮಂತ್ರಿ ಮಾಡಿದ್ 2 ಸರಿ. ಅಂದರೆ ನಮ್ಮ ಇಂಟೆನ್ಷನ್ ಹೇಳಿ ದೇಶದ ಜನರಿಗೆ ಅನುಕೂಲ ಆಗುವಂಥ ಯೋಜನೆಗಳು ರೂಪಿಸಬೇಕು, ನಮ್ಮ ಪಕ್ಷದ ವಿಚಾರಗಳನ್ನ ಜನರಿಗೆ ಮುಟ್ಟಿಸ್ಬೇಕು, ನಮ್ಮ ವಿಚಾರ ಸರ್ವರಿಗೂ ಸಮಬಳ ಮತ್ತು ದಮನಿತರ ನೋವನ್ನು ಆಲಿಸಬೇಕು, ದಮನಿತರ ಶಕ್ತಿ ಕೊಡಬೇಕನ್ನೋದು ನಮ್ಮ ಪಕ್ಷದ ಉದ್ದೇಶ. ನಾವು ಇಲ್ಲಿ ರಾಜೇಗೌಡರನ್ನ ಇದು ಬೆಸ್ಟ್ ಚಾಯ್ಸ್ ಅಂತೇಳಿ BJP ಸೋಸ್ತಕ್ಕಂಥ ಜನರಿಗೆ ಗೊತ್ತಾಗತ್ತೆ ಲೀಡರ್ನ ರಾಜೇಗೌಡರನ್ನ ಕೊಟ್ಟು ಅದರ ಸಕ್ಸಸ್ ಆಗಿದ್ದೀವಿ. ಇದು ಉದ್ದೇಶ ನಮ್ಮದು. ಅಲ್ಟಿಮೇಟ್ ಉದ್ದೇಶ ಸಂಘಟನೆಗಿಂತ ಹೆಚ್ಚಾಗಿ ಶ್ರೀಸಾಮಾನ್ಯ ನ್ಯಾಯ ಕೊಡ್ತಕ್ಕಂಥದ್ದು, ಶ್ರೀಸಾಮಾನ್ಯ ಶಕ್ತಿ ಕೊಡ್ತಕ್ಕಂಥದ್ದು. ಮತ್ತು ಭಾರತದ ಸಂಘಟನೆ ಇದೆಯಲ್ಲ, ಭಾರತ ಅಂದರೆ ವಿವಿಧತೆ ಏಕತೆ ಭಾರತವನ್ನು ಒಟ್ಟಾಗಿ ಕಂಡೋಗ್ತಕ್ಕಂಥದ್ದು. ವಿಶ್ವದ ಪ್ರಬಲ ಶಕ್ತಿಯಾಗಿರ್ಬೇಕನ್ನಂಗಿದ್ರೆ ನಾವೆಲ್ಲ ಸಮಷ್ಟಿಯಾಗಿರ್ಬೇಕು. BJPಗೆ ತದ್ವಿರುದ್ಧ ನಾವು ಸಮಷ್ಟಿಯಾಗಿದ್ರೆ ಮಾತ್ರ ವಿಶ್ವನ ಎದುರಿಸ್ಬೋದು. ನೀನು ಇವನಾರವ ಇವನಾರವ ಅಂತ ಎದುರಿಸಕ್ಕೆ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿದ್ರೆ ನಾವು ಭಾರತದ ವಿಶ್ವನ ಎದುರಿಸ್ಬೇಕು. ಇದನ್ನು ನಾವು ಕಾಂಗ್ರೆಸ್ನಿಂದ ಕಲ್ತ್ಕೊಂಡ ವಿಚಾರ.
ನುಗ್ಗಿ ಮಂಜುನಾಥ್ ಅವರೇ, ನೀವೀಗ ಹೇಳಿದ್ರಿ ನಾನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಪ್ರಬಲ ಆಕಾಂಕ್ಷಿ ಅಧ್ಯಕ್ಷ ಸ್ಥಾನದ ಅಂತ ಹೇಳಿದ್ರಿ. ನುಗ್ಗಿ ಮಂಜುನಾಥ್ ಅವರಿಗೆ ಯಾಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕು?
ಫಸ್ಟ್ ಆಫ್ ಆಲ್ ನನಗೆ ಕಾಂಗ್ರೆಸ್ನ ವಿಚಾರಧಾರೆ ಸಂಪೂರ್ಣ ತಿಳುವಳಿಕೆ ಇದೆ. ಕಾಂಗ್ರೆಸ್ನ ವಿಚಾರಧಾರೆ ಏನು ಅಂತೇಳಿ ಸಂಪೂರ್ಣ ತಿಳುವಳಿಕೆ ಇದೆ. ಆಮೇಲೆ ನಾನು NSUಯಿಂದ ಇಲ್ಲಿವರೆಗೂ ವಿವಿಧ ಘಟಕಗಳ ಸ್ಥಳದಲ್ಲಿ ಕಾಂಗ್ರೆಸ್ನ ಎಲ್ಲ ಚಟುವಟಿಕೆಯಲ್ಲಿ ಪಾಲ್ಗೊಂಡನು, ಸಾಮಾಜಿಕ ಸುಮಾರು ಚಟುವಟಿಕೆಯಲ್ಲಿ ಪಾಲ್ಗೊಂಡು, ಧಾರ್ಮಿಕ ಇರ್ಬೋದು, ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು. ಈ ಪಕ್ಷವನ್ನು ಅತ್ಯಂತ ಸಾಂಸ್ಥಿಕವಾಗಿ ಇನ್ನು ಹೆಚ್ಚು ಗಟ್ಟಿಗತಿಯಾಗಿ ಕಟ್ಟಬೇಕು, ಹೆಚ್ಚು ಜನರನ್ನ ಕಾಂಗ್ರೆಸ್ ವಿಚಾರಧಾರೆಗಳ ಸೆಳೀತಕ್ಕಂಥ ಕೆಲಸ ಮಾಡಬೇಕು. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗದಿದ್ರೂ ಕೂಡ ಅದನ್ನು ಹಿಂದೆ ನಡ್ಕೊಂಡು ಮತ್ತು ತುಂಬ ಜನ ಈ ಕ್ಷೇತ್ರದ 3 ತಾಲೂಕಿನಲ್ಲಿ ನಾನು ಸಾಕಷ್ಟು ಜನ ಕಾಂಗ್ರೆಸ್ಸಿಗೆ ಎಳ್ಕೊಂಬರೋದ್ರ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಅವರ ಕಾಂಗ್ರೆಸ್ ವಿಚಾರಧಾರೆಗಳನ್ನ ತುಂಬ ಯಶಸ್ವಿಯಾಗಿದ್ದೇನೆ. ಉದಾಹರಣೆಗೆ ನಾನು ಭಾಳ ಜನ ಸ್ನೇಹಿತರಿದ್ದಾರೆ. ಬಾಳೆಹೊನ್ನೂರಲ್ಲಿ ಜಿಲ್ಲಾ ABVP ಅಧ್ಯಕ್ಷ ಆಗಿರ್ತಕ್ಕಂಥ ಪುಟ್ಟನಂಜವ್ರನ್ನು ಕೂಡ ನಾನು ಕಾಂಗ್ರೆಸ್ಸಿಗೆ ಪರಿವರ್ತನೆ ಮಾಡಿ ಕರ್ಕೊಂಡು ಬಂದಿದ್ದೀನಿ. ನಮೋ ಬ್ರಿಗೇಡ್ ಮಾಡಿರ್ತಕ್ಕಂಥ ನನ್ನ ಗೆಳೆಯ ಯುವ ಕಾಂಗ್ರೆಸ್ನ ಕ್ಷೇತ್ರದ ಸಂತೋಷವನ್ನು ಕೂಡ ನಾನು ಅಂಥ ಯುವಕರನ್ನೆಲ್ಲರನ್ನೂ ಕೂಡ ಕಾಂಗ್ರೆಸ್ಸಿಗೆ ಹಂತ ಹಂತವಾಗಿ ಕಾಂಗ್ರೆಸ್ ವಿಚಾರಧಾರೆಗಳ ಸಂಪೂರ್ಣ ಮನವಿ ಮಾಡಿಕೊಟ್ಟು ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ನಮಗೆ ಸಂಘಟನೆ ಜವಾಬ್ದಾರಿ ಕೊಟ್ಟರೆ ಈ ಪಕ್ಷವನ್ನು ಇನ್ನೂ ಹೆಚ್ಚೆಚ್ಚು ಶಕ್ತವಾಗಿ, ಸಂಘಟನಾತ್ಮಕವಾಗಿ ಮತ್ತು ವೈಚಾರಿಕವಾಗಿ ಕಾಂಗ್ರೆಸ್ನ ಭದ್ರಪಡಿಸೋ ಕೆಲಸವನ್ನು ಮಾಡೇ ಮಾಡ್ತೀವಿ. ಆಮೇಲೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕಾಂಗ್ರೆಸ್ ಅಂತಕ್ಕಂಥದ್ದು. ಆ ವಿಚಾರವನ್ನು ಎಲ್ಲರನ್ನೂ ಈ ಪಕ್ಷ ರಾಜ್ಯ ದೇಶದಲ್ಲಿ ಎಲ್ಲ ಜಾತಿ ಧರ್ಮಗಳಿಗೆ ಸಮಾನ ಗೌರವ ಕೊಡ್ತಕ್ಕಂಥ ಯಾವ್ದಾದ್ರು ಒಂದು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಆ ವಿಚಾರದಲ್ಲಿ ಜನರಿಗೆ ಮುಟ್ಟಿಸಿದ್ರೆ, ನಿಜವಾಗಿ ನಾವು ಮುಟ್ಟಿಸ್ಬಿಟ್ರೆ ನಾವು ಇನ್ನೂ ಹೆಚ್ಚು ಶಕ್ತಿಯಾಗಿ ಹೊರಹೊಮ್ಮೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ರಾಜೇಗೌಡ ಅಂತ ಜನಾನುರಾಗಿ ನಾಯಕ 24 ಗಂಟೆ ಜನರ ಪರ ಯೋಚನೆ ಮಾಡ್ತಕ್ಕಂಥ, ಕ್ಷೇತ್ರದ ಅಭಿವೃದ್ಧಿ ಪರ ಯೋಚನೆ ಮಾಡ್ತಕ್ಕಂಥ, ಯಾವುದೇ ರಾಗದ್ವೇಷ ಇಲ್ಲದಿರ್ತಕ್ಕಂಥ ಒಬ್ಬ ರಾಜಕಾರಣಿಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಅವರಿಗೆ ಹೆಚ್ಚು ಕೆಲಸ ಮಾಡಲಿಕ್ಕೆ ನಾವು ಸಾಥ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೇನೆ.
ನುಗ್ಗಿ ಮಂಜುನಾಥ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವೊಂದು ಅಕ್ರಮ ಸಕ್ರಮ ಸದಸ್ಯರಾಗಿ ನಿಮ್ಮ ಜವಾಬ್ದಾರಿಗಳಾಗಿರ್ಬೋದು, ಹಾಗೆ ನಿಮ್ಮ ಮುಂದಿನ ಆಕಾಂಕ್ಷೆ ಏನು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಕ್ಕೂ ನಿಮ್ಗೆ ಏನು ಅರ್ಹತೆಗಳಿದ್ದಾವೆ, ಹಾಗೆ ಜಿಲ್ಲಾ ಪಂಚಾಯತ್ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅಭಿಷೇಕ್ ಅವರೇ, ನಿಮಗೂ ಧನ್ಯವಾದಗಳು. ನೀವು ಇತ್ತೀಚಿನ ದಿನಗಳ ಉದಯೋನ್ಮುಖ ಪತ್ರಕರ್ತರಾಗಿ ಹೊರಹೊಮ್ಮುತ್ತಿದ್ದೀರಿ. ನಿಮ್ಮ ಸೇವಾ ಸಮಾಜಕ್ಕೆ ಇನ್ನೂ ಹೆಚ್ಚು ಸಿಗಲಿ ಅಂತೇಳಿ ನಾನು ಕೂಡ ಆಶಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಸದಸ್ಯರು ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿರುವ ನುಗ್ಗಿ ಮಂಜುನಾಥ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.